ಕೇಳುಗರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ಇಂದು ಆಗಸ್ಟ್ 29, ಭಾರತದ ರಾಷ್ಟ್ರೀಯ ಕ್ರೀಡಾ ದಿನ. ಈ ವಿಶೇಷ ದಿನವನ್ನು ನಾವು ಭಾರತದ ಕ್ರೀಡಾ ದಿಗ್ಗಜ ಮೇಜರ್ ಧ್ಯಾನ್ಚಂದ್ ಅವರ ಜನ್ಮದಿನದ ಸ್ಮರಣೆಯಾಗಿ ಆಚರಿಸುತ್ತೇವೆ. ಕ್ರೀಡೆಯು ಕೇವಲ ದೈಹಿಕ ಚಟುವಟಿಕೆಯಲ್ಲ, ಅದೊಂದು ಜೀವನ ಶೈಲಿ. ಇದು ದೇಹವನ್ನು ಆರೋಗ್ಯವಾಗಿ ಇರಿಸುವುದರ ಜೊತೆಗೆ ಮನಸ್ಸನ್ನು ಚುರುಕುಗೊಳಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ ಹಾಗೂ ಟೀಮ್ ವರ್ಕ್ ಮನೋಭಾವವನ್ನು ಬೆಳೆಸುತ್ತದೆ. ಕ್ರೀಡೆಯು ಶಿಸ್ತು, ಗುರಿಯ ಸಾಧನೆ ಮತ್ತು ಸೋಲು ಗೆಲುವಿನಿಂದ ಕಲಿಯುವ ಕೌಶಲ್ಯವನ್ನು ನಮ್ಮಲ್ಲಿ ಮೂಡಿಸುತ್ತದೆ. ರಾಷ್ಟ್ರೀಯ ಕ್ರೀಡಾ ದಿನವು ಭಾರತದ ಕ್ರೀಡಾ ಸಂಸ್ಕೃತಿಯನ್ನು ಗೌರವಿಸುವ ದಿನ. ಆರೋಗ್ಯ, ಶಿಸ್ತು, ಛಲ ಮತ್ತು ಒಗ್ಗಟ್ಟಿನ ಮನೋಭಾವವನ್ನು ಉತ್ತೇಜಿಸುವ ದಿನ ಕೂಡ ಹೌದು. ಈ ದಿನವನ್ನು ಮೇಜರ್ ಧ್ಯಾನ್ಚಂದ್ ಅವರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಧ್ಯಾನ್ಚಂದ್ ಅವರನ್ನು ಹಾಕಿಯ ವಿಜಾರ್ಡ್ ಅಥವಾ ಹಾಕಿಯ ಮಾಂತ್ರಿಕ ಎಂದು ಕರೆಯಲಾಗುತ್ತದೆ. ಈ ದಿನದಂದು ದೇಶಾದ್ಯಂತ ಶಾಲಾ ಕಾಲೇಜುಗಳು ಮತ್ತು ಕ್ರೀಡಾ ಸಂಸ್ಥೆಗಳು ವಿವಿಧ ಕಾರ್ಯಕ್ರಮಗಳನ್ನು ಆಚರಿಸುವ ಮೂಲಕ ಯುವಕರಿಗೆ ಕ್ರೀಡೆಯ ಮೌಲ್ಯವನ್ನು ತಿಳಿಸುತ್ತದೆ. ಈ ಕ್ರೀಡಾ ದಿನದಂದು ನಾವು ಒಟ್ಟು ಮೂರು ವಿಚಾರಗಳ ಬಗ್ಗೆ ಗಮನಹರಿಸೋಣ. ಮೊದಲನೆಯದ್ದು ಆಚರಣೆಯ ಹಿನ್ನೆಲೆ, ಎರಡನೆಯದ್ದು ಭಾರತದ ಕ್ರೀಡಾ ಸಾಧನೆಯ ಅವಲೋಕನ ಹಾಗೂ ಮೂರನೆಯದಾಗಿ ನಮ್ಮ ಮುಂದಿನ ಹಾದಿಯ ವೀಕ್ಷಣೆ. ಮೊದಲಿಗೆ ಕ್ರೀಡಾ ದಿನಾಚರಣೆಯ ಹಿನ್ನೆಲೆ, ಇತಿಹಾಸವನ್ನು ಅವಲೋಕಿಸೋಣ. ಮೇಜರ್ ಧ್ಯಾನ್ಚಂದ್ ಅವರು 1928, 1932 ಮತ್ತು 1936ರ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಚಿನ್ನದ ಪದಕ ಗೆದ್ದುಕೊಟ್ಟವರು. ಅವರ ಅಸಾಧಾರಣ ಕೌಶಲ್ಯ ಮತ್ತು ಸಮರ್ಪಣಾ ಮನೋಭಾವವು ಭಾರತದ ಕ್ರೀಡಾ ಇತಿಹಾಸದಲ್ಲಿ ಒಂದು ಅಜರಾಮರ ಕಥೆಯಾಗಿದೆ. ಅದರಲ್ಲೂ 1936ರ ಬರ್ಲಿನ್ ಒಲಿಂಪಿಕ್ಸ್ನಲ್ಲಿ ಜರ್ಮನಿಯ ವಿರುದ್ಧ 8-1 ಅಂತರದ ಗೋಲುಗಳಿಂದ ಜಯಗಳಿಸಿದ ಪಂದ್ಯವು ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಯನ್ನು ತಂದುಕೊಟ್ಟಿತು. ಅವರ ಆಟ ಎಂದರೆ ಅದು ಕೌಶಲ್ಯಪೂರ್ಣ ಹಾಗೂ ಎದುರಾಳಿಗಳನ್ನು ಗೊಂದಲಕ್ಕೆ ತಳ್ಳಿದರೆ ಪ್ರೇಕ್ಷಕರಿಗೆ ಭರಪೂರ ಮನರಂಜನೆ. ಅವರನ್ನು ಹಾಕಿ ಮಾಂತ್ರಿಕ ಎಂದು ಕರೆಯುವುದಕ್ಕೂ ಕಾರಣವಿತ್ತು. ಹಾಕಿಯ ಅವರ ಆಟದ ಮೇಲಿನ ಹಿಡಿತ, ಆಟಗಾರರ ನಡುವೆ ಮುನ್ನುಗ್ಗುತ್ತಾ ಹಾಕಿ ಸ್ಟಿಕ್ ಮೂಲಕ ಚೆಂಡನ್ನು ಬಿಡದೆ ಗೋಲ್ನತ್ತ ಕೊಂಡೊಯ್ಯುವ ಕೌಶಲ್ಯ ಅತ್ಯದ್ಭುತ. ಅದಕ್ಕಾಗಿಯೇ ವಿದೇಶಿಗರಿಗೆ ಅವರ ಹಾಕಿ ಸ್ಟಿಕ್ನಲ್ಲಿ ಅಯಸ್ಕಾಂತ ಇರಬಹುದೇ ಎಂಬ ಗುಮಾನಿ ಹುಟ್ಟಿಕೊಂಡಿತ್ತಂತೆ. ಹಾಲೆಂಡ್ ದೇಶದಲ್ಲಿ ಅವರ ಹಾಕಿ ಸ್ಟಿಕ್ಕನ್ನು ಮುರಿದು ಪರಿಶೀಲನೆಯೂ ನಡೆಯಿತು. ಆದರೆ ಅದರಲ್ಲಿ ಏನೂ ಸಿಗದೆ ನಿರಾಶರಾಗಬೇಕಾಯಿತು. ಇದೇ ರೀತಿ ಜಪಾನ್ನಲ್ಲಿ ಕೂಡ ಧ್ಯಾನ್ಚಂದ್ ಅವರ ಹಾಕಿ ಸ್ಟಿಕ್ನಲ್ಲಿ ಅಂಟು ಇರಬಹುದೇ ಎಂಬ ಪರೀಕ್ಷೆ ನಡೆದಿತ್ತು. ಅಲ್ಲೂ ಜಪಾನಿಗರಿಗೆ ಏನೂ ಸಿಗಲಿಲ್ಲ. ಜಾಗತಿಕವಾಗಿ 185 ಪಂದ್ಯಗಳಲ್ಲಿ ಭಾರತವನ್ನು ಪ್ರತಿನಿಧಿಸಿ 400ಕ್ಕೂ ಅಧಿಕ ಗೋಲ್ ಗಳಿಸಿದ ವಿರಾಟ್ ಆಟಗಾರ ಧ್ಯಾನ್ಚಂದ್.
ಧ್ಯಾನ್ ಚಂದ್ ಅವರು 1905ರ ಆಗಸ್ಟ್ 29ರಂದು ಉತ್ತರ ಪ್ರದೇಶದ ಅಲಹಾಬಾದ್ ಅಥವಾ ಇಂದಿನ ಪ್ರಯಾಗ್ರಾಜ್ನಲ್ಲಿ ಜನಿಸಿದರು. ರಜಪೂತ ಸಮುದಾಯಕ್ಕೆ ಸೇರಿದ ಅವರ ತಂದೆ ಸಮೇಶ್ವರ್ ಸಿಂಗ್ ಬೈಸ್. ಸಮೇಶ್ವರ್ ಸಿಂಗ್ ಅವರು ಅಂದಿನ ಬ್ರಿಟಿಷ್ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಧ್ಯಾನ್ ಸಿಂಗ್ ಅವರ ಸೋದರ ರೂಪ್ ಸಿಂಗ್ ಕೂಡ ಹಾಕಿ ಆಟಗಾರರು. ತಂದೆ ಸೈನ್ಯದಲ್ಲಿ ಇದ್ದು ಆಗಾಗ ಕುಟುಂಬ ವರ್ಗಾವಣೆಗೊಳ್ಳುತ್ತಿತ್ತು. ಹಾಗಾಗಿ ಅವರಿಗೆ ಶಿಕ್ಷಣದಲ್ಲಿ ಹೆಚ್ಚಿನ ಸಾಧನೆ ಮಾಡಲಾಗಲಿಲ್ಲ. ಚಿಕ್ಕಂದಿನಲ್ಲಿ ಅವರಿಗೆ ಬಾಕ್ಸಿಂಗ್ ಬಿಟ್ಟರೆ ಬೇರೆ ಕ್ರೀಡೆಯಲ್ಲಿ ದೊಡ್ಡ ಆಸಕ್ತಿ ಇರಲಿಲ್ಲ. ಆದರೆ ಅವರ ತಂದೆಯ ಸೇನಾ ಘಟಕದವರು ಹಾಕಿ ಆಡುತ್ತಿದ್ದನ್ನು ನೋಡಿದ ಧ್ಯಾನ್ಗೆ 14ರ ಹರೆಯದಲ್ಲಿ ಹಾಕಿ ಮೇಲೆ ಒಲವುಂಟಾಯಿತು. ತಂದೆಯನ್ನೇ ಅನುಕರಿಸಿದ ಅವರು ತಮ್ಮ 16ರ ಹರೆಯದಲ್ಲಿ, ಎಂದರೆ 1922ನೇ ಇಸವಿಯಲ್ಲಿ ಬ್ರಿಟಿಷ್ ಇಂಡಿಯನ್ ಸೈನ್ಯಕ್ಕೆ ಸಿಪಾಯಿಯಾಗಿ ಸೇರಿದರು. ಅಲ್ಲಿ ತಮ್ಮ ಕರ್ತವ್ಯದ ಅವಧಿಯ ಬಳಿಕ ರಾತ್ರಿ ಅಭ್ಯಾಸ ಮಾಡಬೇಕಾಗುತ್ತಿತ್ತು. ನೆನಪಿಡಿ, ಆಗ ಫ್ಲಡ್ಲೈಟ್ ಇದ್ದ ಕಾಲವಲ್ಲ. ಹಾಗಾಗಿ ಧ್ಯಾನ್ ಅವರು ಚಂದಿರನ ಬೆಳದಿಂಗಳಿನಲ್ಲಿ ಅಭ್ಯಾಸ ಮಾಡಬೇಕಿತ್ತು. ಹಾಗಾಗಿ ಅವರ ಹೆಸರು ಧ್ಯಾನ್ ಸಿಂಗ್ ಬದಲಾಗಿ ಧ್ಯಾನ್ ಚಂದ್ ಆಯಿತು. ಸೈನ್ಯದಲ್ಲಿ ಅವರ ಆಟದ ಮೇಲಿನ ಹಿಡಿತ ನೋಡಿ ಮುಂದೆ ಅವರನ್ನು ಭಾರತೀಯ ಒಲಿಂಪಿಕ್ಸ್ ತಂಡಕ್ಕೆ ಆಯ್ಕೆ ಮಾಡಲಾಯಿತು. 1928ರಲ್ಲಿ ಅವರ ಮೊದಲ ಒಲಿಂಪಿಕ್ಸ್. ಅದರ ಫೈನಲ್ನಲ್ಲಿ ನೆದರ್ಲ್ಯಾಂಡ್ಸನ್ನು ಎದುರಿಸುವಾಗ ಧ್ಯಾನ್ ಚಂದ್ ಅವರ ಆರೋಗ್ಯ ಸರಿಯಿರಲಿಲ್ಲ. ಅಲ್ಲದೆ ಹಿರಿಯ ಆಟಗಾರರಾಗಿದ್ದ ಫೆರೋಜ್ ಖಾನ್, ಆಲಿ ಶೌಕತ್ ಮತ್ತು ಖೇರ್ ಸಿಂಗ್ ಅವರು ಅಸ್ವಸ್ಥರಾಗಿ ತಂಡದಿಂದ ಹೊರಬಿದ್ದರು. ಇದೆಲ್ಲದರ ನಡುವೆಯೂ ಅಂತಿಮ ಪಂದ್ಯವನ್ನು ಭಾರತ 3-0 ಅಂತರದಲ್ಲಿ ಗೆದ್ದು ಚಿನ್ನದ ಪದಕ ಗಳಿಸಿತು. ಇದರಲ್ಲಿ 2 ಗೋಲುಗಳು ಧ್ಯಾನ್ ಚಂದ್ ಅವರದ್ದು. ಒಟ್ಟು 5 ಪಂದ್ಯಗಳಲ್ಲಿ ಅವರು 14 ಗೋಲು ಗಳಿಸಿದ್ದರು. ಒಲಿಂಪಿಕ್ಸ್ಗೆ ತೆರಳುವಾಗ ಅವರನ್ನು ಬೀಳ್ಕೊಡುವುದಕ್ಕೆ ಬಂದಿದ್ದವರು 3 ಮಂದಿ. ಅದೇ ಚಿನ್ನದ ಪದಕದೊಂದಿಗೆ ಮರಳುವಾಗ ಸಾವಿರಾರು ಮಂದಿ ಅವರನ್ನು ಸ್ವಾಗತಿಸಲು ಮುಂಬೈ ಬಂದರಿಗೆ ಬಂದಿದ್ದರಂತೆ. ಮುಂದೆ 1928ರ ಒಲಿಂಪಿಕ್ಸ್ನಲ್ಲಿ ಧ್ಯಾನ್ ಚಂದ್ ಅವರ ಸೋದರ ರೂಪ್ ಸಿಂಗ್ ಕೂಡ ಆಡಿದ್ದರು. ಇಬ್ಬರು ಸೋದರರು ಒಟ್ಟು 35 ಗೋಲು ಬಾರಿಸಿದ್ದರಿಂದ ಅವರಿಗೆ ಹಾಕಿ ಟ್ವಿನ್ಸ್ ಎಂಬ ಹೆಸರು ಬಂದಿತ್ತು. ಆ ಬಾರಿಯೂ ಚಿನ್ನದ ಪದಕವನ್ನು ಭಾರತ ಗೆದ್ದುಕೊಂಡಿತು. 1936ರ ಒಲಿಂಪಿಕ್ಸ್ ಫೈನಲ್ನಲ್ಲಿ ಜರ್ಮನಿ ವಿರುದ್ಧ 8-1 ಗೋಲುಗಳಿಂದ ಭಾರತ ಜಯಗಳಿಸಿತು. ಆ ಬಾರಿಯೂ ಚಾಂದ್ 3 ಗೋಲು ಬಾರಿಸಿದ್ದರು. ಅಲ್ಲದೆ ತಂಡದ ನಾಯಕರಾಗಿ ಕೂಡ ಮುನ್ನಡೆಸಿದ್ದರು ಎನ್ನುವುದನ್ನು ಮರೆಯುವಂತಿಲ್ಲ. ಆ ಬಳಿಕ ಹಲವು ಪಂದ್ಯಗಳಲ್ಲಿ ಧ್ಯಾನ್ ಚಂದ್ ಆಡಿದ್ದಾರೆ. 1956ರಲ್ಲಿ ಅವರು ಸೇನಾ ಸೇವೆಯಿಂದ ನಿವೃತ್ತರಾದರು. ಅದೇ ವರ್ಷ ಭಾರತ ಸರ್ಕಾರ ಅವರನ್ನು ಪದ್ಮಭೂಷಣ ಗೌರವದೊಂದಿಗೆ ಅಭಿನಂದಿಸಿತು. ಭಾರತ ರಾಷ್ಟ್ರೀಯ ಕ್ರೀಡಾ ಸಂಸ್ಥೆಯಲ್ಲಿ ಮುಖ್ಯ ಹಾಕಿ ತರಬೇತಿದಾರರಾಗಿ ಧ್ಯಾನ್ ಚಂದ್ ಅವರು ಸೇವೆ ಸಲ್ಲಿಸಿದರು.
ಹೀಗೆ ಭಾರತದ ಕ್ರೀಡಾ ಇತಿಹಾಸದಲ್ಲಿ ದಂತಕಥೆಯಾಗಿ ಹೆಸರಾದ ಧ್ಯಾನ್ ಚಂದ್ ಅವರ ನೆನಪಿನಲ್ಲಿ ಅವರ ಹುಟ್ಟಿದ ದಿನವಾದ ಆಗಸ್ಟ್ 29ನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸುವ ಸಂಪ್ರದಾಯವನ್ನು 2012ರಲ್ಲಿ ಭಾರತ ಸರ್ಕಾರ ಶುರು ಮಾಡಿತು. 2018ರಲ್ಲಿ ಕೇಂದ್ರ ಸರ್ಕಾರವು ಖೇಲೋ ಇಂಡಿಯಾ ಅಭಿಯಾನವನ್ನು ಆರಂಭಿಸಿತು. ರಾಷ್ಟ್ರೀಯ ಕ್ರೀಡಾ ದಿನದಂದೇ ಧ್ಯಾನ್ಚಂದ್ ಖೇಲರತ್ನ, ಅರ್ಜುನ್ ಧ್ಯಾನ್ಚಂದ್ ಪ್ರಶಸ್ತಿ ಹಾಗೂ ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನು ಕೇಂದ್ರ ಸರ್ಕಾರವು ಪ್ರದಾನಿಸುತ್ತದೆ. ಒಟ್ಟಾರೆಯಾಗಿ ನೋಡಿದರೆ ಧ್ಯಾನ್ಚಂದ್ ಅವರ ಹೆಸರನ್ನು ಈ ದಿನದಂದು ಸ್ಮರಿಸುವ ಜೊತೆಯಲ್ಲಿ ಜನರಲ್ಲಿ ದೈಹಿಕ ಕ್ಷಮತೆ ಅಥವಾ ಫಿಟ್ನೆಸ್ ಜಾಗೃತಿ ಮೂಡಿಸುವುದು ಹಾಗೂ ಕ್ರೀಡೆಯ ಸಂಸ್ಕೃತಿಯನ್ನು ಹಾಸುಹೊಕ್ಕಾಗಿಸುವುದು ಸರ್ಕಾರದ ಆದ್ಯತೆಯಾಗಿದೆ. ಭಾರತದಲ್ಲಿ ಕ್ರೀಡೆಯು ಇತ್ತೀಚೆಗಿನ ವರ್ಷಗಳಲ್ಲಿ ದೊಡ್ಡ ಪ್ರಗತಿಯನ್ನು ಕಂಡಿದೆ. ಖೇಲೋ ಇಂಡಿಯಾ ಮತ್ತು ಫಿಟ್ ಇಂಡಿಯಾ ಯೋಜನೆಗಳು ಗ್ರಾಮೀಣ ಮತ್ತು ನಗರ ಪ್ರತಿಭೆಗಳಿಗೆ ಅವಕಾಶಗಳನ್ನು ಒದಗಿಸಿವೆ. ಇದರ ಫಲವಾಗಿ ಭಾರತದ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ತಮ್ಮ ಛಾಪನ್ನು ಮೂಡಿಸುತ್ತಿದ್ದಾರೆ. ಉದಾಹರಣೆಗೆ ಜಾವೆಲಿನ್ ಎಸೆತಗಾರ ನೀರಜ್ ಚೋಪ್ರಾ ಅವರ ಒಲಿಂಪಿಕ್ಸ್ ಚಿನ್ನದ ಪದಕ, PV Sindhu ಅವರ ಬ್ಯಾಡ್ಮಿಂಟನ್ ಸಾಧನೆ ಇವೆಲ್ಲ ದೇಶದ ಕೀರ್ತಿಯನ್ನು ಜಾಗತಿಕವಾಗಿ ಸಾಕಷ್ಟು ಹೆಚ್ಚಿಸಿವೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನಮಗೆ 6 ಪದಕಗಳು ಸಿಕ್ಕಿವೆ. ಶೂಟಿಂಗ್, ಕುಸ್ತಿ, ಹಾಕಿ, ಅಥ್ಲೆಟಿಕ್ಸ್ನಲ್ಲಿ ಯಶಸ್ಸನ್ನು ಕಾಣುತ್ತಿದ್ದೇವೆ. 2024ರ T20 ವಿಶ್ವಕಪ್ ಗೆಲುವು ಅತ್ಯಂತ ಸ್ಮರಣೀಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಸಾಕಷ್ಟು ಭರವಸೆ ಇದೆ. ಜಾವೆಲಿನ್ ಥ್ರೋದಲ್ಲಿ ನೀರಜ್ ಚೋಪ್ರಾ, ಶೂಟಿಂಗ್ನಲ್ಲಿ ಮನು ಭಾಕರ್, ಡಬಲ್ಸ್ ಬ್ಯಾಡ್ಮಿಂಟನ್ನಲ್ಲಿ ಸಾತ್ವಿಕ್ ಸಾಯಿರಾಜ್ ರೆಡ್ಡಿ ಹಾಗೂ ಚಿರಾಗ್ ಶೆಟ್ಟಿ ಅವರ ಜೋಡಿ, ಸಿಂಗಲ್ಸ್ನಲ್ಲಿ ಲಕ್ಷ್ಯ ಸೇನ್, ಶ್ರೀಕಾಂತ್ ಕಿಡಾಂಬಿ, ಹಾಕಿಯಲ್ಲಿ ಹರ್ಮನ್ಪ್ರೀತ್ ಸಿಂಗ್, ಟೇಬಲ್ ಟೆನ್ನಿಸ್ನಲ್ಲಿ ಮನಿಕಾ ಬಾತ್ರಾ, ಹೀಗೆ ಹಲವು ಮಂದಿ ಕ್ರೀಡಾಳುಗಳು ಗಮನಾರ್ಹ ಸಾಧನೆಯನ್ನು ತೋರುತ್ತಿದ್ದಾರೆ. ಇನ್ನು ಉದಯೋನ್ಮುಖ ಪ್ರತಿಭೆಗಳು ಸಾಕಷ್ಟು ಮಂದಿ ಭರವಸೆಯನ್ನು ಮೂಡಿಸಿದ್ದಾರೆ. ಸ್ಕ್ವಾಷ್ ಪ್ರತಿಭೆ ಅನಾಹತ್ ಸಿಂಗ್, ಯುವ ಬ್ಯಾಡ್ಮಿಂಟನ್ ಆಟಗಾರ್ತಿ ತನ್ವಿ ಶರ್ಮಾ, ಟೆನ್ನಿಸ್ನಲ್ಲಿ ಮನಸ್ ಧಮ್ನೆ, ಟೇಬಲ್ ಟೆನ್ನಿಸ್ನಲ್ಲಿ ದಿವ್ಯಾಂಶಿ ಭೌಮಿಕ್, ಜಾವೆಲಿನ್ ಥ್ರೋದಲ್ಲಿ ಹಿಮಾಂಶು, ಹೈ ಜಂಪ್ನಲ್ಲಿ ಪೂಜಾ ಸಿಂಗ್, ಬಾಕ್ಸಿಂಗ್ನಲ್ಲಿ ಸ್ಯಾಮ್ಯುಯಲ್ ಝೆಡಂಗ್, ಕುಸ್ತಿಯಲ್ಲಿ ಮಾನ್ಸಿ ಲಾಥರ್ ಅಂತಹ ಭವಿಷ್ಯದ ಸ್ಟಾರ್ಗಳಾಗುವ ಸಾಮರ್ಥ್ಯವನ್ನು ಹೊಂದಿದವರು ಹಲವಾರು ಮಂದಿ ಇದ್ದಾರೆ. ಕೇಂದ್ರ ಸರ್ಕಾರದ ಹಲವು ಯೋಜನೆಗಳು ಕ್ರೀಡಾ ಕ್ಷೇತ್ರವನ್ನು ಬಲಪಡಿಸಿವೆ. ಜುಲೈ 2025ರಲ್ಲಿ ರಾಷ್ಟ್ರೀಯ ಕ್ರೀಡಾ ನೀತಿ 2025 ಅನುಮೋದನೆಗೊಂಡಿತು. ಇದು 2030ರ ವೇಳೆಗೆ ಭಾರತವನ್ನು ಜಾಗತಿಕ ಕ್ರೀಡಾ ಮಹಾಶಕ್ತಿಯನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ಖೇಲೋ ಇಂಡಿಯಾ ಯೋಜನೆಯಡಿ 1,000ಕ್ಕೂ ಹೆಚ್ಚು ಕ್ರೀಡಾ ಕೇಂದ್ರಗಳ ಸ್ಥಾಪನೆಯಾಗಿದೆ. ಇದರಿಂದ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಯುವ ಕ್ರೀಡಾಪಟುಗಳಿಗೆ ತರಬೇತಿ ಸಿಗುತ್ತಿದೆ. ಫಿಟ್ ಇಂಡಿಯಾ ಚಳವಳಿಯು ಜನರಲ್ಲಿ ದೈಹಿಕ ಚಟುವಟಿಕೆಯ ಬಗ್ಗೆ ಜಾಗೃತಿ ಮೂಡಿಸಿದೆ. ಖೇಲೋ ಭಾರತ್ ನೀತಿ 2025 ಅಂತಾರಾಷ್ಟ್ರೀಯ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲು ರಾಜ್ಯ ಸರ್ಕಾರಗಳಿಗೆ ಆರ್ಥಿಕ ಸಹಾಯವನ್ನು ನೀಡುತ್ತಿದೆ. ಒಲಿಂಪಿಕ್ಸ್, ಕಾಮನ್ವೆಲ್ತ್ ಗೇಮ್ಸ್ ಮತ್ತು ಏಷ್ಯನ್ ಗೇಮ್ಸ್ಗೆ ತಯಾರಿಗೆ ಕ್ರೀಡಾಪಟುಗಳಿಗೆ ವಿಶೇಷ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಇದರ ಜೊತೆಯಲ್ಲೇ ನಮ್ಮ ಮುಂದೆ ಹಲವು ಸವಾಲುಗಳಿವೆ.
ಇನ್ನು ಕೂಡ ಕ್ರೀಡಾ ಮೂಲಸೌಕರ್ಯದ ಕೊರತೆ ನಮ್ಮನ್ನು ಕಾಡುತ್ತಿದೆ. ರಾಷ್ಟ್ರೀಯ ಕ್ರೀಡಾ ಆಡಳಿತ ಕಾಯ್ದೆ 2025 ಜಾರಿಗೆ ಬಂದಿದ್ದರೂ ಅದು ವಿವಾದಕ್ಕೆ ಎಡೆಯಾಗಿದೆ. ಏನಿದ್ದರೂ ಮುಂದಿನ ದಿನಗಳು ಭರವಸೆಯುಳ್ಳವು. 2025 ಮಹಿಳಾ ಏಕದಿನ ವಿಶ್ವಕಪ್ ಆಯೋಜನೆ, ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಪಂದ್ಯಗಳು ನಡೆಯುತ್ತಿರುವುದು ಇವೆಲ್ಲ ಕೂಡ ಕುತೂಹಲಕ್ಕೆ ನಾಂದಿ ಹಾಡಿವೆ. ಮುಂಬರುವ Khelo India Youth Games, Hockey India League, ವಿಶ್ವ Para Athletics Championship, Syed Modi India International Badminton Championship ಇತ್ಯಾದಿ ನಡೆಯಲಿದ್ದು, ಕ್ರೀಡಾಳುಗಳಿಗೆ ಭರಪೂರ ಪ್ರೋತ್ಸಾಹ ಲಭಿಸುವ ನಿರೀಕ್ಷೆಯಿದೆ. ಕ್ರೀಡೆಯು ಎಲ್ಲರಿಗೂ ಸಮಾನ ಅವಕಾಶವನ್ನು ನೀಡುತ್ತದೆ. ಇದು ಲಿಂಗ, ವಯಸ್ಸು ಅಥವಾ ಹಿನ್ನೆಲೆಯ ಭೇದವಿಲ್ಲದೆ ಎಲ್ಲರನ್ನೂ ಒಗ್ಗೂಡಿಸುತ್ತದೆ. ಇದು ಯುವಜನರಿಗೆ ಕನಸುಗಳನ್ನು ಸಾಧಿಸಲು ಒಂದು ವೇದಿಕೆಯಾಗಿದ್ದರೆ ಸಮಾಜಕ್ಕೆ ಒಗ್ಗಟ್ಟಿನ ಸಂದೇಶವನ್ನು ನೀಡುತ್ತದೆ. ರಾಷ್ಟ್ರೀಯ ಕ್ರೀಡಾ ದಿನದಂದು ದೇಶಾದ್ಯಂತ ಕ್ರೀಡಾ ಕಾರ್ಯಕ್ರಮಗಳು, ಸ್ಪರ್ಧೆಗಳು ಮತ್ತು ಜಾಗೃತಿ ಚಟುವಟಿಕೆಗಳು ನಡೆಯುತ್ತವೆ. ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ವಾಲಿಬಾಲ್, ಕಬಡ್ಡಿ, ಖೋ ಖೋ, ಆಟದ ಓಟದ ಸ್ಪರ್ಧೆ ಮುಂತಾದವುಗಳಲ್ಲಿ ಭಾಗವಹಿಸುತ್ತಾರೆ. ಕಾಲೇಜುಗಳು ಮತ್ತು ಕ್ರೀಡಾ ಸಂಸ್ಥೆಗಳು ತರಬೇತಿ ಶಿಬಿರಗಳನ್ನು ಆಯೋಜಿಸುತ್ತವೆ. ಇದರ ಜೊತೆಗೆ ಫಿಟ್ನೆಸ್ ಜಾಗೃತಿಗಾಗಿ ಮ್ಯಾರಥಾನ್ಗಳು ಮತ್ತು ಯೋಗ ಕಾರ್ಯಕ್ರಮಗಳು ಕೂಡ ನಡೆಯುತ್ತಿವೆ. ರಾಷ್ಟ್ರೀಯ ಕ್ರೀಡಾ ದಿನವು ಯುವಕರಿಗೆ ಕ್ರೀಡೆಯ ಮೂಲಕ ಆರೋಗ್ಯವಂತ ಜೀವನವನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಕ್ರೀಡೆಯು ಒಡನಾಟ, ಸ್ನೇಹ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ನಾವು ದೈಹಿಕವಾಗಿ ಮಾತ್ರವಲ್ಲ, ಮಾನಸಿಕವಾಗಿಯೂ ಬಲವಾಗುತ್ತೇವೆ. 2025ರ ಕ್ರೀಡಾ ದಿನಕ್ಕೆ ಶಾಂತಿಯುತ ಹಾಗೂ ಸಂಘಟಿತ ಸಮಾಜಗಳಿಗಾಗಿ ಕ್ರೀಡೆ ಎನ್ನುವ ವಿಷಯವನ್ನು ಕೊಡಲಾಗಿದೆ. ಆ ಮೂಲಕ ಕ್ರೀಡೆಯನ್ನು ಏಕತೆ, ಸಾಂಘಿಕ ಕೆಲಸಗಳು ಹಾಗೂ ಸೌಹಾರ್ದತೆಯ ಸಾಧನವಾಗಿ ಗುರುತಿಸಲಾಗಿದೆ. ಈ ದಿನವು ಭಾರತದ ಕ್ರೀಡಾ ಪರಂಪರೆಯನ್ನು ಗೌರವಿಸುತ್ತದೆ, ಕ್ರೀಡಾಪಟುಗಳ ಸಾಧನೆಯನ್ನು ಗುರುತಿಸುತ್ತದೆ ಮತ್ತು ದೈಹಿಕ ಚಟುವಟಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಇದು ಶಿಸ್ತು, ದೃಢತೆ ಮತ್ತು ಕ್ರೀಡಾ ಮನೋಭಾವದಂತಹ ಮೌಲ್ಯಗಳನ್ನು ಬೆಳೆಸುತ್ತದೆ ಹಾಗೂ ಫಿಟ್ ಇಂಡಿಯಾ ಚಳವಳಿ ಹಾಗೂ ಖೇಲೋ ಇಂಡಿಯಾದಂತಹ ಅಭಿಯಾನಗಳನ್ನು ಉತ್ತೇಜಿಸುತ್ತದೆ. ದೇಶಾದ್ಯಂತ ಈ ದಿನ ಕ್ರೀಡಾಕೂಟಗಳು, ಕ್ಷಮತೆಯ ಅಭಿಯಾನಗಳು, ಜಾಗೃತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಫಿಟ್ ಇಂಡಿಯಾ ಮಿಷನ್ ಅನ್ವಯ 1 ಗಂಟೆ ಕ್ರೀಡಾಂಗಣದಲ್ಲಿ ಎನ್ನುವ ವಿಷಯದಲ್ಲಿ ಆಗಸ್ಟ್ 29ರಿಂದ 31ರವರೆಗೆ 3 ದಿನಗಳ ಕಾಲ ಕ್ರೀಡಾ ಹಾಗೂ ಫಿಟ್ನೆಸ್ ಚಳವಳಿಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹಾಗಾಗಿ ಜನರೆಲ್ಲರೂ ದಿನಕ್ಕೆ 60 ನಿಮಿಷಗಳ ದೈಹಿಕ ಚಟುವಟಿಕೆ ಮಾಡಬೇಕು ಎನ್ನುವ ಒತ್ತಾಸೆಯನ್ನು ಈ ದಿನಕ್ಕಾಗಿ ಹಾಕಿಕೊಳ್ಳಲಾಗಿದೆ. ಮುಖ್ಯವಾಗಿ ಯುವಜನರಲ್ಲಿ ಎಳೆವಯಸ್ಸಿನಲ್ಲೇ ಈ ವಿಚಾರಗಳನ್ನು ಹಾಸುಹೊಕ್ಕಾಗಿಸಲು ಶಾಲಾ ಕಾಲೇಜುಗಳಲ್ಲಿ ಕ್ರೀಡಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕ್ರೀಡೆಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳಿತು. ಇದು ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುತ್ತದೆ. ವಿವಿಧ ಧರ್ಮ, ಜಾತಿ ಮತ್ತು ಸಂಸ್ಕೃತಿಗಳ ಜನರನ್ನು ಒಂದುಗೂಡಿಸುತ್ತದೆ. ಯುವಕರಿಗೆ ಶಿಸ್ತು, ತಂಡದ ಕೆಲಸ ಮತ್ತು ನಾಯಕತ್ವದ ಗುಣಗಳನ್ನು ಕಲಿಸುತ್ತದೆ. ಕ್ರೀಡೆಯ ಮೂಲಕ ಭಾರತವು ಜಾಗತಿಕವಾಗಿ ಗೌರವವನ್ನು ಕೂಡ ಗಳಿಸ್ತಾ ಇರುವುದು ನಮ್ಮ ಅದೃಷ್ಟ. ಶ್ರೋತೃಗಳೇ, ರಾಷ್ಟ್ರೀಯ ಕ್ರೀಡಾ ದಿನವು ಕೇವಲ ಒಂದು ದಿನದ ಆಚರಣೆಯಲ್ಲ, ಇದು ಒಂದು ಜೀವನ ಶೈಲಿಯ ಆರಂಭ.
ಇಂದಿನಿಂದಲೇ ನೀವು ಕ್ರೀಡೆಯಲ್ಲಿ ಭಾಗವಹಿಸಲು ಪ್ರಾರಂಭಿಸಿ. ಇದು ಓಟವಿರಬಹುದು, ಈಜು ಇರಬಹುದು, ಸೈಕ್ಲಿಂಗ್ ಇರಬಹುದು, ಯೋಗವಾಗಿರಬಹುದು ಅಥವಾ ನಿಮ್ಮ ಮೆಚ್ಚಿನ ಯಾವುದೇ ಆಟವಾಗಿರಬಹುದು. ದೈಹಿಕ ಚಟುವಟಿಕೆಯಲ್ಲಿ ತೊಡಗುವುದರಿಂದ ಆರೋಗ್ಯ ವರ್ಧಿಸುತ್ತದೆ. ಆರೋಗ್ಯವಂತರು ಮಾತ್ರ ಸಮಾಜಕ್ಕೆ ಕೊಡುಗೆ ಕೊಡಬಲ್ಲರು. ಹಾಗಾಗಿ ಭವ್ಯ ರಾಷ್ಟ್ರ ನಿರ್ಮಾಣಕ್ಕೆ ಕ್ರೀಡಾ ಮನೋಭಾವ, ಉತ್ತಮ ಆರೋಗ್ಯವಂತ ಮಾನವ ಸಂಪನ್ಮೂಲ ರೂಪುಗೊಳ್ಳಬೇಕಿದೆ. ನಾವೆಲ್ಲರೂ ಮೇಜರ್ ಧ್ಯಾನ್ಚಂದ್ ಅವರಂತಹ ದಿಗ್ಗಜರಿಂದ ಸ್ಫೂರ್ತಿಯನ್ನು ಪಡೆಯೋಣ. ಅವರ ಶಿಸ್ತು, ಸಮರ್ಪಣೆ ಮತ್ತು ಛಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ರಾಷ್ಟ್ರೀಯ ಕ್ರೀಡಾ ದಿನದ ಈ ಸಂದರ್ಭದಲ್ಲಿ ಭಾರತವನ್ನು ಕ್ರೀಡಾ ರಾಷ್ಟ್ರವಾಗಿ ಮತ್ತಷ್ಟು ಬಲಪಡಿಸಲು ಒಗ್ಗೂಡೋಣ.